ಒಂದು ಕ್ರಿಸ್ಮಸ್ ಆದ್ರೂ ಯೇಸುವನ್ನು ಒಳಗಡೆ ಕರ್ಕೊಂಡಿದ್ಯಾ? ನಾನು ಹೇಳ್ತಾ ಇದ್ದೀನಿ, ಚಾಲೆಂಜ್ ಮಾಡ್ತೀನಿ ನಿನಗೆ, ನಿನಗೆ ಸವಾಲು ಇಡುತ್ತೇನೆ. ಯೇಸು ಒಳಗಡೆ ಇದ್ದರೆ ನಿನ್ನ ಮುಖ ಅದು ಬೇರೆ ರೀತಿಯಲ್ಲಿ ವ್ಯತ್ಯಾಸವಾಗಿರ್ತದೆ. ಹಲ್ಲೆಲೂಯಾ. ನಿನ್ನ ಜೀವಿತ ವ್ಯತ್ಯಾಸವಾಗಿರ್ತದೆ, ನಿನ್ನ ಕುಟುಂಬ ವ್ಯತ್ಯಾಸವಾಗಿರ್ತದೆ. ಮನೆಗೆ ಎಲ್ಲಾರು ಮನೇಲಿ ಕೊರತೆ ಇದ್ದರೂ ಕೂಡ, ನಮ್ಮ ಮನೇಲಿ ಕೊರತೆ ಇದ್ದರೂ ಕೂಡ ನಮ್ಮ ಜೀವಿತ ಹಾಗೆ ಇರುವುದಿಲ್ಲ. ಆಮೆನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಇವತ್ತು ಅನೇಕರ ಹೃದಯದಲ್ಲಿ ಯೇಸು ಇಲ್ಲ. ಒಂದು ಮೋಸಿ ಲಾಸರ್ ಪಾಸ್ಟರ್ ಅವರು ಒಂದು ಒಂದು ಕ್ರಿಸ್ಮಸ್ ಆದ್ರೂ ಯೇಸುವನ್ನು ಒಳಗಡೆ ಕರ್ಕೊಂಡಿದ್ಯಾ? ನಾನು ಹೇಳ್ತಾ ಇದ್ದೀನಿ, ಚಾಲೆಂಜ್ ಮಾಡ್ತೀನಿ ನಿನಗೆ, ನಿನಗೆ ಸವಾಲು ಇಡುತ್ತೇನೆ. ಯೇಸು ಒಳಗಡೆ ಇದ್ದರೆ ನಿನ್ನ ಮುಖ ಅದು ಬೇರೆ ರೀತಿಯಲ್ಲಿ ವ್ಯತ್ಯಾಸವಾಗಿರ್ತದೆ. ಹಲ್ಲೆಲೂಯಾ. ನಿನ್ನ ಜೀವಿತ ವ್ಯತ್ಯಾಸವಾಗಿರ್ತದೆ, ನಿನ್ನ ಕುಟುಂಬ ವ್ಯತ್ಯಾಸವಾಗಿರ್ತದೆ. ಮನೆಗೆ ಎಲ್ಲಾರು ಮನೇಲಿ ಕೊರತೆ ಇದ್ದರೂ ಕೂಡ, ನಮ್ಮ ಮನೇಲಿ ಕೊರತೆ ಇದ್ದರೂ ಕೂಡ ನಮ್ಮ ಜೀವಿತ ಹಾಗೆ ಇರುವುದಿಲ್ಲ. ಆಮೆನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಇವತ್ತು ಅನೇಕರ ಹೃದಯದಲ್ಲಿ ಯೇಸು ಇಲ್ಲ. ಒಂದು ಮೋಸಿ ಲಾಸರ್ ಪಾಸ್ಟರ್ ಅವರು ಒಂದು.